AP Adhyatma Parichaya, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಶ್ರೀ ಯಲ್ಲಾಲಿಂಗ ಪ್ರಭುಗಳನ್ನು ಮನದಲ್ಲಿ ಸ್ಮರಿಸಿಕೊಂಡು ಯಲ್ಲಾಲಿಂಗ ಮಹಾರಾಜರು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಕಣ್ಣಿಮಿರಿಗಿ ಎನ್ನುವಂಥ ಗ್ರಾಮ ಬರ್ತದೆ. ಇಂಡಿ ಪಕ್ಕದಲ್ಲಿ ಕಣ್ಣಿಮಿರಿಗಿ ಗ್ರಾಮ, ಹಾಲಮತದ ಮನಿತಾನದವರು. ತಂದೆ ಶಿವಪ್ಪ, ಕಾಶಿಬಾಯಿಯ ಪುಣ್ಯ ದಂಪತಿಗಳ ಉದರಿಂದ ಜನಿಸಿದವರು ಯಲ್ಲಾಲಿಂಗ ಪ್ರಭುಗಳು. ಆ ಕಾಶಿಬಾಯಿಗೆ ಮತ್ತು ಶಿವಪ್ಪ 12 ವರ್ಷ ಮಕ್ಕಳಾಗ ಆಗಿರಂಗಿಲ್ಲ. 12 ವರ್ಷ ಮಕ್ಕಳ ಆಗ್ಲಾರ ಸಂದರ್ಭದೊಳಗೆ ತಮ್ಮ ಮನೆಯ ದೇವರ ಜಟ್ಟಿಂಗರಾಯನ ಮರಿ ಹೋಗ್ತಾರೆ ಅವ್ರು. ತಮ್ಮ ಮನೆಯ ದೇವರ ಜಟ್ಟಿಂಗರಾಯನ ಮರಿ ಹೋಗಿ ಜಟ್ಟಿಂಗರಾಯನ ಗದಗಿಯಲ್ಲಿ ಪೂಜೆ ಕಟ್ಟಿಯನ್ನು ಕೇಳಿದ ಸಂದರ್ಭದೊಳಗೆ ಅವಾಗ ಜಟ್ಟಿಂಗರಾಯ ಮುತ್ಯರು ಒಳ್ಳೆಯ ಒಂದು ಸಂದೇಶವನ್ನು ಕೊಡ್ತಾರೆ ಅವ್ರಿಗೆ. ಯಾರಿಗಪ್ಪ ಅಂತ ಕೇಳಿದ್ರೆ ಕಾಶಿಬಾಯಿಗೆ ಮತ್ತು ಶಿವಪ್ಪಗ ಸತಿಪತಿಗೆ. ಅವಾಗ ಜಟ್ಟಿಂಗರಾಯರು ಹೇಳ್ತಾರೆ, ನಿನ್ನ ಹೊಟ್ಟೆ ಒಳಗೆ 2 ಮಕ್ಕಳ ಜನ್ಮ ಆಗ್ತದೆ, ಒಬ್ಬ ಮಗ ಲೋಕಕ್ಕಾಗ್ತಾನ, ಒಬ್ಬ ಮಗ ಮನಿಗೆ ಆಗ್ತಾನ ಕಾಶಿಬಾಯಿ ಅಂತ ಆಶೀರ್ವಾದ ಮಾಡ್ತಾರ. ಅವಾಗ ಅವ್ರು ಆದರೈತ್ಯಪ್ಪ, ಒಟ್ಟ ನಮ್ಮ ಬಂಜೆಯನ್ನು ದೂರ ಆಗಲಿ, ಸಂಜೆಳೆ ಹುಟ್ಟಿ ಮುಂಜಾಳೆ ಹೋಗಲಿ, ಮುಂಜಾಳೆ ಹುಟ್ಟಿ ಸಂಜೆಗೆ ಹೋಗಲಿ ಅನ್ನುವಂಥ ಒಂದು ಹೆಣ್ಣು ಮಕ್ಕಳ ಹವ್ಯಾಸದಿಂದ ಅವಾಗ ಆ ಜಟ್ಟಿಂಗರಾಯಿಗೆ ಅವರು ಅಪ್ಪಣೆ ಕೊಡ್ತಾರೆ. ಒಬ್ಬ ಲೋಕಕ್ಕಾಗಲಿ ಒಬ್ಬ ಮನಿಗಾಗಲಿ ಅಂತ ಅಪ್ಪಣೆ ಕೊಡ್ತಾರೆ. ಅವಾಗ ಆ ಜಟ್ಟಿಂಗರಾಯನ ಕರುಣೆಯಿಂದ ಪ್ರಥಮದಲ್ಲಿ ಜನಿಸಿದವರೇ ಯಲ್ಲಾಲಿಂಗ ಪ್ರಭುಗಳು. ಅವಾಗ ಜನಿಸಿದ ಸಂದರ್ಭದೊಳಗೆ ಹಾಲಗಲ್ಲ ಹವಳದ ತುಟಿ ನೋಡಿದರ ರೂಪದಲ್ಲಿ ಸೂರ್ಯನ ಕಿರಣ ಹೊಳೆದಂಗೆ ಹೊಳಿತಿದ್ದ. ತೊಟ್ಟಿಲದಾಗ ಹಾಕಿದರು. ನೆರೆಹೊರೆಯನ್ನು ಕರೆಸಿ ತೊಟ್ಟಿಲದೊಳಗೆ ಹಾಕಿ ಯಲ್ಲಾಲಿಂಗ ಯಲ್ಲಾಲಿಂಗ ಅಂತ ನಾಮಕರಣ ಮಾಡಿದ್ರು. ಮುಂದೆ ಯಲ್ಲಾಲಿಂಗರು ಬೆಳೆಯುತ್ತಾ ಬೆಳೆಯುತ್ತಾ 5-6 ವರ್ಷದೊಳಗೆ ಒಂದು ಇರೋ ಸಂದರ್ಭದೊಳಗೆ ಒಂದು ಏನಾಗ್ತದ ಅಂತ ಕೇಳಿದ್ರೆ, ಹುಡುಗರ ಸಂಗಟ ಒಂದು 10-12 ವರ್ಷದ ವಯಸ್ಸಕ್ಕೆ ಬಂದಾಗ ಹುಡುಗರ ಸಂಗಟ ಅವರು ಆಟ ಆಡೋಕ್ಕೆ ಹೋಗಿರ್ತಾರೆ. ಹೊರಗೆ ಹೋದ ಸಂದರ್ಭದೊಳಗೆ ಹಾವನ್ನು ಹರಿದು ಬರ್ತಾ ಇರ್ತದೆ. ಹಾವನ್ನು ಹರಿದು ಬಂದಾಗ ಎಲ್ಲ ಹುಡುಗರು, ಇದು ಏನೋ ಬಂತು ಏನೋ ಬಂತು, ಇದು ಬರ್ಕಲ್ ಟೈಪ್ ಅದ ಹಿಂಗೆ ಅಂದಾಗೆ ಕೆಲವೊಬ್ಬ ಜರ ಹುಷಾರು 10-15 ವರ್ಷದ ಇರುವ ಹುಡುಗ ಅಂತಾನೆ, ಇಲ್ಲ ಇದು ನಮ್ಮ ಪಪ್ಪ ಹೇಳ್ತಿದ್ದ ಹಾವದ ಅಂತ ಹೇಳ್ತಿದ್ದ ನಮ್ಮ ಅಪ್ಪ, ಇದು ಹಾವದ ಸರಿ ಸರಿ ಅಂತ ಓಡಿ ಹೋಗ್ತಿರ್ತಾರೆ. ಅವಾಗ ಯಲ್ಲಾಲಿಂಗ ಪ್ರಭುಗಳಂತಾರ, ಇದು ಹಾವಲ್ಲಪ್ಪ ನಾಗಲಿಂಗಪ್ಪ ಅದಾನ, ಇವನು ದೇವ್ರದಾನ, ಅಲ್ಲಿ ಯಾಕೆ ಅಂಜಿ ಹೋಗ್ತೀರಿ ಅಂತ ಹರಿದು ಹೋಗೋ ಹಾವನ್ನು ಕೈಯೊಳಗೆ ಹಿಡ್ಕೋತಾರೆ. ಕೈಯೊಳಗೆ ಹಿಡ್ಕೊಂಡಾಗ ಎಲ್ಲ ಹುಡುಗರಂತವ, ಏ ಅದು ಒಗಿ, ಅದು ಕಚ್ಚಿದ್ರೆ ಸಾಯ್ತಾರಂತ, ಒಗಿ ಒಗಿ ಎಲ್ಲಪ್ಪ ಅಂತಂದ್ರೂ ಕೇಳೋದಿಲ್ಲ. ಅದು ಹಾವನ್ನು ಕೈಯೊಳಗೆ ಹಿಡ್ಕೊಂಡು ಅದ್ರ ತಲೆ ಮೇಲೆ ಸವರ್ಯಾಡಿ, ನೀನು ನಮ್ಮ ಕಣ್ಣಿಗೆ ಬರಬೇಡಪ್ಪ ಇನ್ನಮ್ಮ ಅಂತ ಹೇಳಿದಕ್ಕೆ ಸವರ್ಯಾಡಿ ಬಿಟ್ಟು ಬಿಡ್ತಾರೆ. ಆ ಹರಿದು ಹೋಗುವಂಥ ಹಾವನ್ನು ಹಿಡಿತಾರೆ. ಅವ್ರು ಎಷ್ಟು ವಯಸ್ಸಿನಾಗ ಅಂತ ಕೇಳಿದ್ರೆ 10-12 ವರ್ಷದ ಬಾಲ್ಯದೊಳಗೆ.
ಅಂಥ ಪವಾಡ ಪುರುಷರವರು. ಮುಂದೆ ಏನಾಯ್ತಂತ ಕೇಳಿದ್ರೆ, ಮುಂದೆ ಕುರಿ ಕಾಯಕ್ಕ ನಮ್ಮ ಧರ್ಮದೊಳಗೆ ಕುರಿ ಅನ್ನುವಂಥದ್ದು ಒಂದು ಸಂಸ್ಕಾರ. ನಾವು ಶಿಕ್ಷಣವಂತರು ಕಮ್ಮ, ಈಗೆಲ್ಲ ಶಿಕ್ಷಣವಂತರಾಗಿವಿ. ಆಗಿನ ಸಂದರ್ಭದೊಳಗೆ ಕುರಿ ಕಾಯೋ ಸಂದರ್ಭ ಕಾಯಕ್ಕೆ ಭಾಳ. ಅವಾಗ ಎಲ್ಲ ಲಿಂಗರನ್ನು ಕುರಿ ಕಾಯೋ ಸಂದರ್ಭದೊಳಗೆ ಏನಾಗ್ತದಂತ ಕೇಳಿದ್ರೆ, ಒಂದಾನೊಂದಿನ ಕಾಡಿನೊಳಗೆ ಹೋಗ್ತಾರೆ. ಕುರಿ ಮೈಸುತ್ತ ಬೀಳದೊಳಗೆ ಹೋದಾಗ ಡಬಗಳ್ಳಿ, ಆ ಡಬಗಳ್ಳಿ ಮಧ್ಯದೊಳಗೆ ಡಬಗಳ್ಳಿ ತಿಂತಿದ್ರು ಆಗಿನ ಕಾಲಕ್ಕೆ. ಈಗಲೂ ತಿಂತಾರೆ ಹಳ್ಳಿ ಒಳಗೆ ಡಬಗಳ್ಳಿ ಅಂಥೇಳಿ. ಭಾಳ ಒಳ್ಳೆ ಒಂದು ಶಕ್ತಿಶಾಲಿ ಅದು ಡಬಗಳ್ಳಿ ಅಂಥೇಳಿ ತಿತ್ತಿದ್ರು, ಮುಳ್ಳಿರ್ತೀವು. ಆ ಡಬಗಳ್ಳಿ ಬಡಿಯಾಕೆ ಹೋಗ್ತಾರೆ ಎಲ್ಲೋ ಒಂದು ನಾಲ್ಕೈದು ಹುಡುಗರು ಕಲ್ತು. ಅದ್ರಾಗ ಎಲ್ಲ ಲಿಂಗರು ಒಬ್ರು ಇರ್ತಾರೆ. ಆ ಡಬಗಳ್ಳಿ ಮೇಲೆ ಅದು ನಾಗಪ್ಪ ಕೂತಿರ್ತಾನೆ ಮತ್ತಾನು. ಅವಾಗ ಎಲ್ಲ ಹುಡುಗರು ಅಲ್ಲಿ ನಾಗಪ್ಪದ ಬೇಡ ಬೇಡ ಹೋಗಂಬೇಡ ಅಂತಂದಾಗ, ಅವನೇನು ಮಾಡಲ್ಲೋ, ಅದು ರಕ್ಷಣೆಕ್ಕಾಗಿ ಬಂದಾನ, ನಮ್ಮನ್ನು ಭೇಟಿ ಕೊಟ್ಟನ ದೇವ್ರು ಅದನ, ಜಟ್ಟಿಂಗರಾಯ ಅದನಂತ ಗುರುವಿನ ಮೇಲೆ ಶ್ರದ್ಧೆ ಇಟ್ಟು ಅವಾಗ ಆ ಡಬಗಳಿಯೊಳಗಿರುವಂಥ ಶರ್ಪನ್ನು ಬಾಜು ಸರಿಸಿ ಆ ಡಬಗಳಿಯನ್ನು ಹರ್ಕೊಂಡು ಬಂದು ಎಲ್ಲ ತನ್ನ ಗೆಳೆಯರಿಗೆ ಕೊಡ್ತಾನೆ. ಅಲ್ಲಿನೂ ಕೂಡ ಪಾವಾಡ ಮಾಡ್ತಾನೆ. ಎಂಥ ಪಾವಾಡ ಅಂತ ಕೇಳಿದ್ರೆ, ಆ ಡಬಗಳಿಯೊಳಗಿರುವಂಥ ಮುಳ್ಳಿನೊಳಗೆ ಸಿಗಿಬಿದ್ದಿರ್ತದ ಸರ್ಪ. ಅದಕ್ಕೆ ಹೋಗ್ಲಿಕ್ಕೆ ಬರ್ಲಾರ್ದಟ್ಟಿಗೆ ಮುಳ್ಳಿನೊಳಗೆ ಸಿಗಿಬಿದ್ದಂಥ ಸಂದರ್ಭದಾಗ ಅದಕ್ಕೆ ಹಿಡ್ಕೊಂಡು ಬಂದು ರಕ್ಷಣೆ ಮಾಡ್ತಾನೆ, ಅದಕ್ಕೆ ಕಡೆಗೆ ಬಿಡ್ತಾನೆ, ಅದು ಹರಿದು ಹೋಗ್ತದ. ಅಂಥ ಪಾವಾಡ ಅಲ್ಲಿನೂ ಕೂಡ ಒಂದು ಪಾವಾಡನ್ನು ಮಾಡಿ ಮುಂದೆ ಬಾಲ್ಯಕ್ಕೆ ಬಂದ ಬಳಿಕ ಅನೇಕ ಥರದ ಪಾವಾಡಗಳನ್ನು ಮಾಡ್ಕೊತ ಬರ್ತಾರೆ. ಮುಂದೆ ಕುಸ್ತಿ ಆಡ್ತಿರ್ತಾರೆ, ಪೈಲ್ವಾನರಾಗ್ತಾರೆ ಅವರು, ಕುಸ್ತಿ ಆಡ್ತಿರ್ತಾರೆ. ಕುಸ್ತಿ ಆಡೋ ಸಂದರ್ಭದೊಳಗೆ ಯಾರೇ ಅವನು ಎಲ್ಲ ಲಿಂಗನ ಎದುರ ಬಿದ್ದರು ಅಂತಂದ್ರೆ ಆಯರಿ ಆಗ್ತೀವಿ ಅವ್ರಿಗೆ, ಭಾಳ ಮುದ್ದ ಜೀವಿ ಅಂತೇಳಿ ಆಯರಿ ಮಾಡ್ತಿದ್ರಂತ. ಅವೆಲ್ಲ ಆಯರಿ ಬಿದ್ದವನಿಗೆ ಕೊಡ್ತಿದ್ರಂತ, ಅವ್ರು ತಗೋತಿದ್ದಿಲ್ಲ ಅಂತ. ಅವೆಲ್ಲ ಆಯರಿಗಳು ಬಿದ್ದವರಿಗೆ ಕೊಡ್ತಿದ್ರಂತ. ಬಿದ್ದವನಿಗೆ ಕೊಟ್ಟು ಬೆನ್ನು ಚಪ್ಪರಿಸಿ ಚೆಂದಾಗಿ ಉಂಡು ಮುಂದಿನ ಸಲ ನನ್ನನ್ನು ಒಗಿ ಅನ್ನುವಂಥದ್ದೊಂದು ಹಾರೈಕೆ ಅವ್ರಿಗೆ ಹೇಳ್ತಿದ್ರಂತ, ಅವ್ರಿಗೆ ಉಲ್ಲಾಸದ ಮಾತು ಹೇಳ್ತಿದ್ರಂತ. ಅಂಥ ಒಂದು ಎಲ್ಲ ಲಿಂಗ ಪ್ರಭುಗಳು ಮುಂದೆ ಒಂದಲ್ಲದ ಎರಡು ಮದುವೆಯನ್ನು ಆಗ್ತಾರೆ ಅವ್ರು. ಬಾಲ್ಯವನ್ನು ಜಯಿಸಿದ ಮೇಲೆ ಈಗ 18-20 ವರ್ಷಕ್ಕೆ ಬಂದಾಗ ಮಕ್ಕಳ ಮದುವೆ ಮಾಡ್ಬೇಕಂತ ಹೇಳಿ ತಾಯಿ ತಂದೆ ಮಾತನ್ನು ಮರೆತರು, ಜಟ್ಟಿಂಗರಾಯಿಗೆ ಕೊಟ್ಟಂಥ ಮಾತನ್ನು ಮರೆತರು. ಮರೆತು ಎಲ್ಲ ಲಿಂಗಪ್ಪಗೆ ಮದುವೆಯನ್ನು ಮಾಡ್ತಾರೆ. ಒಂದು ಮದುವೆ ಮಾಡಿದಾಗ ಆ ಹೆಣ್ಣು ಮಗಳನ್ನು ಕೂಡ ದಕ್ಕುವುದಿಲ್ಲ, ಪ್ರಾಣ ಬಿಡ್ತಾಳೆ. ಬಿಟ್ಟು ಬಳಕ ಮತ್ತೆ ಊರು ಹಿರಿಯರು ಕೂಡ್ಕೊಂಡು ಸಣ್ಣವದಾನ ಹಾಗೆ ಹೆಂಗೆ ಬಿಡ್ತೀರಿ, ಅವನಿಗೆ ಇನ್ನೊಂದು ಮದುವೆಯನ್ನು ಮಾಡ ಮತ್ತೆ ತಿಳ್ಕೊಂಡು ಅವಾಗ ಮತ್ತೆ ಎರಡನೇ ಮಡದಿ ಹೆಸರು ಹೊನ್ನಮ್ಮ. ಎಲ್ಲ ಲಿಂಗರ ಮಡದಿ ಹೆಸರು ಎರಡನೇದವ್ರ ಹೆಸರು ಹೊನ್ನಮ್ಮ. ಅವಾಗ ಹೊನ್ನಮ್ಮಳನ್ನು ಮದುವೆ ಮಾಡ್ತಾರೆ. ಹೊನ್ನಮ್ಮಳ ಮದುವೆ ಮಾಡಿದ ಬಳಿಕ ಸುಖದ ಸಂಸಾರ ಚೆಂದಾಗಿ ನಡೀತದ. ಅವಾಗ ಆ ಹೊನ್ನಮ್ಮ ತಾಯಿ ದೇವರ ಜಟ್ಟಿಂಗರಾಯನ ಕೃಪಾ ಆಶೀರ್ವಾದ, ಭಗವಂತನ ಆಶೀರ್ವಾದದಿಂದ ಗರ್ಭಿಣಿ ಆಗ್ತಾಳೆ. ತುಂಬ ಬೆಸರಿ ಇರ್ತಾಳೆ. ಅವಾಗ ಕ್ಯಾಡ್ಗಿ ಜಾತ್ರೆಗೆ ಎಲ್ಲ ಲಿಂಗರಿಗೆ ಮತ್ತೆ ಕುಸ್ತಿ ಕರೆಸ್ತಾರೆ ಕ್ಯಾಡ್ಗಿ ಗೌಡ್ರು. ಆ ಕ್ಯಾಡ್ಗಿ ಜಾತ್ರೆಗೆ ಎಲ್ಲ ಲಿಂಗಗೆ ಕುಸ್ತಿ ಕರೆಸ್ದಾಗ ಅಲ್ಲಿ ಪೈಲ್ವಾನನನ್ನು ಹೋಗಿತ್ತಾನ, ದೊಡ್ಡ ಪೈಲ್ವಾನ ಅವನು, ಆ ಸೊಲಾಪುರ ಜಿಲ್ಲೆ ಒಳಗೆ ಹೆಸರಾದಂಥ ಪೈಲ್ವಾನ. ಅವನನ್ನು ಕ್ಯಾಡ್ಗಿ ಜಾತ್ರೆ ಒಳಗೆ ಒಗಿತಾನ. ಬೆಳ್ಳಿ ಕಡೆ ಪಡೆದಿನ್ನ ಮೆರವಣಿಗೆ ತೆಕ್ಕೋಬೇಕನ್ನುವಂಥ ಸಂದರ್ಭದೊಳಗೆ ಹೊನ್ನಮ್ಮ ತಾಯಿ ದುರ್ದೈವ, ಹೊನ್ನಮ್ಮ ತಾಯಿಗೆ ಹೆಡಿಗೆ ಆಗೋ ಸಂದರ್ಭದೊಳಗೆ ಕೂಸನ್ನು ಎದಿಗೇರ್ತದೆ. ಕೂಸು ಎದಿಗೇರಿ ಅವಾಗ ಆಸ್ಪತ್ರೆ ಕಮ್ಮ, ಈಗೆಲ್ಲ ಆಸ್ಪತ್ರೆ ಆಗ್ಯಾವ, ಹೆಚ್ಚ ಕಡಿಮೆ ಆದ್ರೆ ಈಗ ಸಿದ್ಲಿಂಗ್ ಮಾಡ್ತಾರೆ. ಈಗ ಆಗಿನ ಕಾಲಕ್ಕೆ ಹಾಗಿದ್ದಿಲ್ಲ, ಆಸ್ಪತ್ರೆ ಕಮ್ಮ, ಏನು ಮಾಡಬೇಕು, ಸೂಲ್ಗಿತ್ತೇರೆ ಬಾಣೆತನ ಮಾಡ್ಬೇಕು. ಅಂಥ ಸಂದರ್ಭದೊಳಗೆ ಆ ಹೊನ್ನಮ್ಮ ತಾಯಿಗೆ ಕೂಸು ಎದಿಗೇರಿ ಪ್ರಾಣ ಬಿಡ್ತಾಳೆ. ಗರ್ಭಿಣಿ, ತುಂಬ 9 ತಿಂಗಳು ಗರ್ಭಿಣಿದ ಹೆಣ್ಣು ಮಗಳು ಹೊನ್ನಮ್ಮ ತಾಯಿ ಗರ್ಭಿಣಿ ಪ್ರಾಣ ಬಿಟ್ಟಾಗ ಅವಾಗ ಹನುಮಂತ ಓಡುತ್ತಾ ಓಡುತ್ತಾ ಕ್ಯಾಡ್ಗಿಗೆ ಬಂದು ಹೇಳ್ತಾನೆ, ಎಲ್ಲಪ್ಪ ಎಲ್ಲ ಲಿಂಗಪ್ಪ ಎಲ್ಲಣ್ಣ ನಿನ್ನ ಹೆಂಡತಿ ಅಂತಂದಾಗ ನನ್ನ ಹೆಂಡತಿ ಗಂಡು ಹಾಡ್ದಳೇನೋ ಅಂತಾರೆ ಅವ್ರು. ಹೊಟ್ಲಿದ್ದಳು ದಿನದಾಗೆ ನನ್ನ ಹೆಂಡತಿ ಗಂಡು ಹಾಡ್ದಳೇನೋ ಅಂತಂದಾಗ ಅವಾಗ ಹನುಮಂತ ಹೇಳ್ತಾನೆ, ಕಣ್ಣನ್ನ ನೀರು ಹಾಕಿ ಹೇಳ್ತಾನೆ, ಯಪ್ಪ ಹೆಣ್ಣಿಗೆ ಹಡಿಲಿಲ್ಲ ಗಂಡನು ಹಡಿಲಿಲ್ಲ, ಕೂಸ ಎದಿಗೇರಿ ಹೊನ್ನಮ್ಮ ಪ್ರಾಣ ಬಿಟ್ಟಳು ಅಂಥೇಳಿ ಬೋರ್ಯಾಡ ಅತ್ತಾಗ ಎಲ್ಲ ಲಿಂಗರು ಕೈಯೊಳಗೆ ಬೆಳ್ಳಿ ಕಡೆ ಹಿಡ್ದಂಥ ಎಲ್ಲ ಲಿಂಗರು ಕೈ ತೆಳಗೆ ಮಾಡಿ ಅಂತಾರ, ನಾನು ಒಂದು ಕುಸ್ತಿ ಒಳಗೆ ಗೆದ್ದ, ಪ್ರಪಂಚದ ಕುಸ್ತಿ ಒಳಗೆ ಬಿದ್ದ ಅಂತ ಹೇಳ್ತಾರೆ ಅವ್ರು. ನಾನು ಗರಡಿನ ಮನೆ ಕುಸ್ತಿ ಒಳಗೆ ಗೆದ್ದ, ಪ್ರಪಂಚದ ಕುಸ್ತಿ ಒಳಗೆ ಬಿದ್ದ ಅಂತ ತಿಳ್ಕೊಂಡು ಅವಾಗ ಆ ಕ್ಯಾಡಗಿ ಗೌಡ್ರಿಗೆ ನಾನು ಕುಸ್ತಿ ಆಡೋದಿಲ್ಲರಿ ಗೌಡ್ರ, ಇವತ್ತಿಗೆ ನನ್ನ ಕುಸ್ತಿ ಕೊನೆ ಆಗಲಿ ಅಂಥೇಳಿ ಅಲ್ಲಿ ಎಲ್ಲರಿಗೆ ಕಣ್ಣನ ನೀರು ಹಾಕಿ ಆ ಕ್ಯಾಡಗಿ ಊರಿನ ಜನಸುದ್ದಕ್ಕೆ ಕಣ್ಣಿ ಮಿರ್ಗಿಗೆ ಗ್ರಾಮಕ್ಕೆ ಬರ್ತಾರೆ. ಬಂದು ಹೊನ್ನಮ್ಮ ತಾಯಿಯ ಸಂಸ್ಕಾರ ಮಾಡ್ತಾರೆ. ಸಂಸ್ಕಾರ ಅಂದ್ರೆ ಆ ಹೆಣ್ಣು ಮಗಳಿಗೆ ಕಿಚ್ಚು ಕೊಡ್ತಾರೆ, ಎಲ್ಲಪ್ಪ ಇದು ಕಿಚ್ಚು ಕೊಡ್ತಾನ. ಆ ಕಿಚ್ಚು ಕೊಟ್ಟ ಸಂದರ್ಭದೊಳಗೆ ಎಲ್ಲರೂ ತಮ್ಮ ತಮ್ಮ ಊರಿಗೆ ಹೋಗ್ತಾರೆ. ತಾಯಿ ತಂದೆ ಮತ್ತು ಎಲ್ಲಪ್ಪ ಅಲ್ಲೇ ಕೂತಿರ್ತಾರೆ ಎಲ್ಲ ಲಿಂಗಪ್ಪ ಅವರು. ಅವಾಗ ಆ ಹೊಟ್ಟೆ ಒಳಗಿನ ಕೂಸು ಸಿಡಿದು ಬಂದು ಎಲ್ಲ ಲಿಂಗರ ಪಾದಕ್ಕೆ ಬೀಳ್ತದೆ. ಎಲ್ಲ ಲಿಂಗರ ಪಾದಕ್ಕೆ ಬಿದ್ದಾಗ ಅವಾಗ ಎಲ್ಲ ಲಿಂಗಪ್ಪ ಆ ಕೈಯೊಳಗೆ ಕೂಸನ್ನು ಹಿಡ್ಕೊಂಡು ಎತ್ತಿ ಆಡಿಸಿದ ರಕ್ತದ ಕಣ್ಣಿ ಎತ್ತಿ ಆಡಿಸಿ ಅಂತಾನ, ತಾಯಿ ತಂದಿ ಅನ್ನೋದು ಯಾರು ಗೊತ್ತಾಗಲಿಲ್ಲ, ಆಯಿ ಮುತ್ಯನ ತೊಡಿ ಮೇಲೆ ಆಡಲಿಲ್ಲ. ತಾಯಿ ತಂದಿ ಅನ್ನೋದು ಯಾರು ಗೊತ್ತಾಗಲಿಲ್ಲ, ಆಯಿ ಮುತ್ಯನ ತೊಡಿ ಮೇಲೆ ಆಡಲಿಲ್ಲ. ಹಸು ಅಂತ ಅಳ್ಳಿಲ್ಲ, ಅಂಬಗಲ್ಲ ಹಚ್ಚಿ ಮನಿಯೊಳಗೆ ಆಡಲಿಲ್ಲಪ್ಪ, ಹೆಂಗೆ ಬಂದು ಹಾಗೆ ಹೋಗ್ಲಿಕತ್ತಿಲ್ಲ ನೀನು, ತಾಯಿ ಮಕ್ಕಳು ಅಗಲು ಬ್ಯಾಡ್ರಿ ಅಂತ ತಿಳ್ಕೊಂಡು ಅಂಥ ರಕ್ತದ ಕಣ್ಣಿ ಕೂಸನ್ನ ಹೊಳ್ಳಿ ಆ ಹೊನ್ನಮ್ಮನ ಉಡಿಯೊಳಗೆ ಹಾಕ್ತಾನೆ. ಹಾಕಿ ಎಲ್ಲ ಲಿಂಗ ಪ್ರಭುಗಳು ಕಣ್ಣೀರು ಹಾಕುತ್ತಾ ತನ್ನ ಬಿಳಿ ಅರಿವಿಯನ್ನು ಬಿಚ್ಚಿ ಒಗದ. ಅವಾಗ ಆ ಹೆಂಡತಿ ಬೂದಿಯನ್ನು ಮೈತುಂಬ ಬಡ್ಕೊಂಡು ನಡೆದಾಗ ಅವಾಗ ತಾಯಿ ತಂದೆ ಕೇಳ್ತಾರೆ, ಎಲ್ಲಿಗೆ ಹೊಂಟಿ ಮಗ, ಎಲ್ಲಿಗೆ ಹೊಂಟಿ ಅಂತ ಕೇಳಿದಾಗ, ಯವ್ವ ಆ ಮನೆ ಈ ಮನೆ ಆ ಮನೆ ಈ ಮನೆ ತಿರುಗಾಡಿ ಸಾಕಾಯ್ತು, ಇನ್ನು ಶಾಶ್ವತ ಇರುವಂಥ ಮನೆಯನ್ನು ಹುಡ್ಕೊಂಡು ಹೋಗ್ತೀನಿ ಅಂದಾಗ ತಾಯಿ ತಂದೆ ಅಂತಾರೆ, ಇಲ್ಲಪ್ಪ ನಾವು ನಿನ್ನ ಜೊತೆಗಿರ್ತೀವಿ, ನೀನು ಹೊಳ್ಳಿ ಬಾ ಹೊಳ್ಳಿ ಬಾ ಅಂದ್ರೆ ಅವಾಗ ಹೇಳ್ತಾರೆ, ನಿಮ್ಮ ಮಾತು ಕೇಳಿ ಒಂದಲ್ಲದ ಎರಡು ಮದುವೆಯನ್ನು ಆದ, ಪ್ರಪಂಚದ ಭಾರವನ್ನು ಹೊತ್ತುಕೊಂಡ, ಆದ್ರೂ ಕೂಡ ನನಗೆ ಯಾವುದನ್ನು ಸುಖ ಕೊಡಲಿಲ್ಲ, ಅದು ನನಗೆ ಬೇಕೂ ಆಗಿಲ್ಲವ್ವ, ಇವತ್ತಿಗೆ ಒಬ್ಬ ಮಗ ಇಲ್ಲ ಅಂತ ತಿಳಿ ಅಂತ ತಿಳ್ಕೊಂಡು ಕಣ್ಣೀರು ಹಾಕಿದ್ರು, ತಾಯಿ ತಂದೆ ಕಣ್ಣೀರು ಹಾಕಿದ್ರು. ಅವಾಗ ಸಂಚಾರ ಮಾಡುತ್ತಾ ಮಾಡುತ್ತಾ ಎಲ್ಲಿಗೆ ಬರ್ತಾರೆ ಅಂತ ಕೇಳಿದ್ರೆ ಯಲ್ಲಾಲಿಂಗ ಪ್ರಭುಗಳು ಇಲ್ಲಿ ಅಫ್ಜಲ್ಪುರ ತಾಲೂಕದೊಳಗೆ ಅಫ್ಜಲ್ಪುರ ತಾಲೂಕದೊಳಗೆ ಹದಿರಿ ಅನ್ನುವಂಥ ಊರು ಬರ್ತದೆ. ಹದಿರಿ ಅನ್ನುವಂಥ ಊರದೊಳಗೆ ಬಂದು ಅವಾಗ ಹದಿರಿ ಖಾಜನ ದರ್ಗಾದಲ್ಲಿ ಮನಗ್ತಾರೆ ಅವ್ರು. ಎಲ್ಲ ಲಿಂಗರು ಆ ಕಡೆ ಈ ಕಡೆ ಸಂಚಾರ ಮಾಡ್ತಾರೆ, ಎಲ್ಲ ಕಡೆ ಚಂತನ ತಿರುಗಾಡಿ ಬರೋದು ಹದಿರಿ ಖಾಜನ ದರ್ಗಾದಲ್ಲಿ ಇರ್ತಿದ್ರು. ಅವಾಗ ಒಂದಾನ ಒಂದಿನ ಹದಿರಿ ಖಾಜ ಆಕಾಶವಾಣಿ ನೋಡೋದು ಹೇಳ್ತಾನೆ, ಎಲ್ಲಪ್ಪ ನೀನು ಅಲ್ಲಿ ಇಲ್ಲಿ ತಿರುಗಾಡಬೇಡ, ಎಲ್ಲಿನೂ ಹೋಗಬೇಡ, ಲಕ್ಷಣದೊಳಗೆ ಬೇಡಿದವರಿಗೆ ಬೇಡಿದು ಕೊಡುವಂಥ ಭಗವಂತನೇ ಬಂದು ಇಳ್ದಂಗಾಗ್ಯದ. ಲಕ್ಷಣದ ಸಿದ್ದಪ್ಪ ಮಹಾರಾಜರ ಹಂತ್ಯಕ್ಕೆ ಹೋಗಪ್ಪ, ಅವಾಗ ನಿನಗೆ ಮೋಕ್ಷದ ದಾರಿ ಕೊಡ್ತಾನ, ಮೋಕ್ಷದ ದಾರಿ ತೋರಿಸ್ತಾರ ಅಂತ ಹೇಳಿದಾಗ ಅವಾಗ ಹದ್ರಿ ಖಾಜರ ಆಕಾಶವಾಣಿಯಂತೆ ಮುಂದೆ ಸಂಚಾರ ಮಾಡುತ್ತಾ ಮಾಡುತ್ತಾ ಇಂಡಿ ತಾಲೂಕಿನ ಯಾವ ಲಕ್ಷಣ ಗ್ರಾಮಕ್ಕೆ ಬರ್ತಾರೆ ಯಲ್ಲಾಲಿಂಗ ಪ್ರಭುಗಳು. ಅವಾಗ ಲಕ್ಷಣ ಗ್ರಾಮಕ್ಕೆ ಬಂದು ಲಕ್ಷಣ ಗ್ರಾಮದೊಳಗೆ ಸಿದ್ದಪ್ಪ ಮಹಾರಾಜರ ಪಾದಕ್ಕೆ ಬಿದ್ದೆಪ್ಪ, ನನ್ನನ್ನು ಉದ್ಧರಿಸು, ನನ್ನನ್ನು ಮಗ ಎಂದು ಸ್ವೀಕರಿಸು ಅಂತಂದಾಗ ಅವಾಗ ಸಿದ್ದಪ್ಪ ಮಹಾರಾಜರಿಗೆ ಎಷ್ಟೋ ದಿವಸ ಅವರನ್ನು ಶಿಷ್ಯರಾಗಿ ಸ್ವೀಕರಿಸಲಾಗದಲ್ಲಿ ಮಠದಲ್ಲಿ ಸೇವೆಕ್ಕಾಗಿ ಇಟ್ಟುಕೊಂಡ್ರು. ಅನೇಕ ದಿನ ಅನೇಕ ಥರದ ಸೇವೆಯನ್ನು ಮಾಡಿದರು, ದನಗಳು ಕಾಯ್ದರು ಮಠದೊಳಗೆ, ಅನೇಕ ಥರದ ಭಕ್ತಿಯನ್ನು ಮಾಡಿ ಸಿದ್ಧಲಿಂಗರ ಭಕ್ತಿಯನ್ನು ಮಾಡಿ ಆ ಸಿದ್ದಪ್ಪ ಮಹಾರಾಜರಿಗೆ ಮನಸ್ಸನ್ನು ಸೋತು ಕೊನೆಗೆ ಒಂದಾನ ಒಂದಿನ ಗುರುಬೋಧಕ್ಕಾಗಿ ಹೋಗಿ ನಿಂತಾಗ ಹಂಗ ಗುರುಬೋಧ ಕೊಡೋದಿಲ್ಲ, ಯಾರು ಆಳ ತೆಗ್ಗಿನೊಳಗೆ ಒಂದು ತೆಗ್ಗು ತೋಡ್ತೀನಿ, ಆ ತೆಗ್ಗಿನೊಳಗೆ ಯಾರು ಕೂಡ್ತಾರ ಅವರನ್ನೇ ನಾನು ಗುರುಬೋಧ ಕೊಡ್ತೀನಿ ಅಂದಾಗ ಅವಾಗ ಯಾವ ಶಿಷ್ಯಗಳನ್ನು ಕೂಡಲಿಲ್ಲ. ಅಲ್ಲಿ ಕೂತವ್ರು ಯಾರು ಅಂತ ಕೇಳಿದ್ರೆ ಎಲ್ಲ ಮಹಾರಾಜರು ಒಬ್ಬರ. 3 ದಿನ ಆದ ಬಳಿಕ ಸಿದ್ದಪ್ಪ ಮಹಾರಾಜರು ತನ್ನ ಭಕ್ತ ಬಳಗವನ್ನು ಕರ್ಕೊಂಡು ಬಂದು, ಕೆಲವರು ಭಕ್ತರು ಅಂತಿರ್ತಾರೆ, ಸಿದ್ದಪ್ಪ ಮಹಾರಾಜ ಹೆಂಗದಾನಲ್ಲ ಆ ಪಾಪ ಪೂಜಾರಗಳು ಹುಡುಗಂತ ಬಂದು ಕುಂತದ ತೆಗ್ಗಿನೊಳಗೆ ಕುಂದ್ರಿಸ್ಬೇಕಾ, ತೆಗ್ಗಿನೊಳಗೆ ಯಾರ್ಯಾರು ಉಳಿತಾರ, ಹೆಂಗೆ ಕುಂದ್ರಿಸ್ಯಾನ, ಅದು ಸತ್ತದೋ ಏನೋ ಅದಾನೋ ಗೊತ್ತಿಲ್ಲ ಅಂತ ಟೀಕೆ ಹಿಂಗೆ ಜನ ಮಾತಾಡ್ತಿದ್ರು. ಆದ್ರೆ ಸಿದ್ದಪ್ಪ ಮಹಾರಾಜರ ಮಹಿಮೆ, ಎಲ್ಲ ಲಿಂಗಪ್ಪರ ಮಹಿಮೆ ಜನರಿಗೆ ಗೊತ್ತಾಗ್ಬೇಕಂತ ಸಿದ್ದಪ್ಪ ಮಹಾರಾಜರ ತೆಗ್ಗಿನೊಳಗೆ ಕುಂದ್ರಿಸಿ ಅಂತಾರ. ಎಲ್ಲಪ್ಪ ಎದ್ದು ಬಾ ಹೊರಗ ಅಂತಂದಾಗ್ಯಪ್ಪ, ತಂದೆ ಕರೆದಾಗ ಮಗ ಓಡಿ ಬಂದೆಯಪ್ಪ ಅಂಥೇಳಿ ಬಂದು ಸಿದ್ದಪ್ಪ ಮಹಾರಾಜರ ಪಾದಕ್ಕೆ ಬಿದ್ದರು. ಅವಾಗ ಸಿದ್ದಪ್ಪ ಮಹಾರಾಜರ ಆಶೀರ್ವಾದ ಮಾಡಿ ಕಮಂಡಲ ಕಾವಿಯನ್ನು ಧರಿಸಿ ಕೈಯೊಳಗೊಂದು ಬೆತ್ತವನ್ನು ಕೊಟ್ಟು ಜೋಳಿಗೆ ಕೊಟ್ಟು, ಇಲ್ಲಿರಬೇಡ ಮಗ, ಮುಂದೆ 7 ದಿನಸಕ್ಕೆ ಎಲ್ಲಿಗೆ ಹೊತ್ತು ಮುಣುಗ್ತದ ಅಲ್ಲಿಗೆ ನಿನ್ನ ವಾಸಸ್ಥಳ ಆಗಲಿ, ನೀನು ಕರೆದಲ್ಲಿ ನಾನು ಇರ್ತೀನಿ ಅಂತಂದಾಗ ಅವಾಗ ಯಲ್ಲಾಲಿಂಗ ಪ್ರಭುಗಳು ಆನಂದದಿಂದ ಸಂಚಾರ ಮಾಡುತ್ತಾ ಮಾಡುತ್ತಾ ಭೀಮಾ ಕೃಷ್ಣವನ್ನು ದಾಟಿ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಈಗಿರುವಂಥ ಮುಗುಳುಕೋಡದಲ್ಲಿ ಬಂದು ಮುಗಳಖೋಡ ದ್ಯಾವಮ್ಮನ ಗುಡಿಯಲ್ಲಿ ಕೆಲವೊಂದಷ್ಟು ದಿನ ಕಾಲಹರಣ ಮಾಡಿದಾಗ ಆ ತಾಯಿ ದ್ಯಾವಮ್ಮನ ಮಾತಿನಂತೆ ಸುಡುಗಾಡದಲ್ಲಿರುವಪ್ಪ ಅಂತ ಜಾಗ ತೋರಿಸಿದಳು. ಆ ಸುಡುಗಾಡೆ ಇವತ್ತು ನಮ್ಮ ನಿಮ್ಮ ಬಾಳಿಗೆ ಬೆಳಕಾಗಿರುವಂಥ ಕ್ಷೇತ್ರ ಯಾವಾದರೆ ಇದ್ರೆ ಅದು ದಿವ್ಯ ಸ್ಥಾನ, ಭವ್ಯ ಪರಂಪರೆಯ ದಿವ್ಯ ಸ್ಥಾನ ಯಾವಾದರೆ ಇದ್ರೆ ಅದು ಮುಗಳಖೋಡ ಸುಕ್ಷೇತ್ರ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತದ, ನಿಮ್ಮೆಲ್ಲರಿಗೂ ಗೊತ್ತದ.
ಅದಕ್ಕೆ ಅಂಥ ಮಹಾತ್ಮ ಯಲ್ಲಾಲಿಂಗೇಶ್ವರ ಜೀವನ ಚರಿತ್ರೆ ಎಷ್ಟು ಹೇಳಿದರೂ ಕಮ್ಮದ. ಅನೇಕ ಪವಾಡಗಳನ್ನು ಮಾಡಿದ್ರು. ಮುಂದೆ ಮುಗುಳ್ಕೊಡಕ್ಕೆ ಹೋಗಿ ಅನೇಕ ಪವಾಡಗಳನ್ನು ಮಾಡಿದ್ರು, ಭಕ್ತರು ಉದ್ಧಾರ ಮಾಡಿದ್ರು. ಈ ಲೋಕದೊಳಗೆ ಅನೇಕ ದುಷ್ಟರನ್ನ ಕೆಟ್ಟ ದಾರಿಯನ್ನು ಬಿಡಿಸಿದರು, ಅನೇಕ ಪವಾಡಗಳನ್ನು ಮಾಡ್ಯಾರ. ಮತ್ತು ಮುಂದಿನ ಸಂಚಿಕೆ ಒಳಗೆ ಮತ್ತು ಭಗವಂತ ಯಲ್ಲಾಲಿಂಗೇಶ್ವರ, ಸಿದ್ಧಲಿಂಗೇಶ್ವರ, ಷಡಕ್ಷರಿ ಶಿವಯೋಗ ಸಿದ್ದರಾಮೇಶ್ವರ ಕೊಟ್ಟಂಥ ಬುದ್ಧಿ ಒಳಗೆ ನಿಮ್ಮನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೆ ಎಲ್ಲರಿಗೆ ಯಲ್ಲಾಲಿಂಗ ಪ್ರಭು ಕಾಪಾಡಲಿ ಅನ್ನುವಂಥ ಮಾತನ್ನು ಹೇಳಿ ಮಾತು ಮುಗಿಸ್ತೀನಿ.
ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಇನ್ನಷ್ಟು ವಿಡಿಯೋಗಳಿಗಾಗಿ AP Adhyatma Parichaya YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.